Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಇಲ್ಲಿ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಮತ್ತು ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರುವಂತಹ ಐದನೇ ತರಗತಿ ಕಲಿತಿರುವ ವಿದ್ಯಾರ್ಥಿಗಳಿಗಾಗಿ ಇನ್ನು ಇದು ಐದನೇ ತರಗತಿಯ ವಾಯು ಎನ್ನುವಂತಹ ಒಂದು ಘಟಕದ ಮೇಲೆ ಕೇಳಬಹುದಾದ ಹಾಗೂ ಈ ಹಿಂದಿನ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿದ ಪ್ರಶ್ನೆಗಳನ್ನು ತಮಗೆ ಇವತ್ತು ಮಾಹಿತಿಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿರಿ ಅಂತ ತಿಳಿಸುತ್ತಾ, ಇಲ್ಲಿ ನೋಡ್ಬೋದು ಈ ವರ್ಷ ನಡೆಯುವಂತಹ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳಲ್ಲಿ 90% ಪ್ರಶ್ನೆಗಳು ಐದನೇ ತರಗತಿ ಪಾಠದ ಮೇಲೆ ಕೇಳಲಾಗುತ್ತದೆ. ಆದ್ದರಿಂದ ನಾನು ಈ ಹಿಂದೆ ನಡೆದಂತಹ ಪ್ರವೇಶ ಪರೀಕ್ಷೆ ಮತ್ತು ಕೆಲವೊಂದಿಷ್ಟು ಮಾದರಿಗಾಗಿ ತಮಗೆ ನೀಡ್ತಾ ಇದ್ದೀನಿ. ನೋಡ್ಬೋದು, ಮೊದಲನೇದಾಗಿ ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದು? ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ನೋಡ್ಬೋದು. ಇಲ್ಲಿ A nitrogen, B oxygen, C ನೀರಾವಿ, D carbon dioxide. ನೋಡ್ಬೋದು, ಈ ವಾಯು ಅಂದರೆ ಗಾಳಿ, ಗಾಳಿಯಲ್ಲಿ ಅತಿ ಹೆಚ್ಚು ಇರುವುದು ಯಾವುದು ಅಂದರೆ ಇಲ್ಲಿ ನೈಟ್ರೋಜನ್. ಎ ಅಂತಿದೆಯಲ್ಲ ಆಪ್ಷನ್, ನೈಟ್ರೋಜನ್ ಇದೆಯಲ್ಲ, ಅತಿ ಹೆಚ್ಚು ಪ್ರಮಾಣ ಇದೆ. ಸೊ ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಎರಡನೇದಾಗಿ ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಎಷ್ಟು ಪ್ರಮಾಣದಲ್ಲಿದೆ? ಹಾಗಾದರೆ ನೋಡ್ಬೋದು ಇಲ್ಲಿ ಎ ಆಪ್ಷನ್ 21%, ಬಿ ಆಪ್ಷನ್ 78% ಹಾಗೂ ಸಿ 0.04 ಹಾಗೂ ನಾಲ್ಕನೇದಾಗಿ 0.96. ಹಾಗಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಒಟ್ಟಾರೆಯಾಗಿ ವಾಯುವಿನಲ್ಲಿ ನಮ್ಮ ಉಸಿರಾಟಕ್ಕೆ ಅಗತ್ಯವಾದ ಅನಿಲ 21%ರಷ್ಟಿದೆ. ಸೊ ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ ನೋಡೋಣ, ವಾಯುವಿನಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರುವ ಘಟಕ ಯಾವುದು? ಇಲ್ಲಿ ನೋಡ್ತಾ ಹೋಗೋಣ, ನಾಲ್ಕು ಆಪ್ಷನ್ಸ್ಗಳು. A option oxygen, B nitrogen, C ಇಂಗಾಲ ಡೈಆಕ್ಸೈಡ್, ಡಿ ಜಡ ಅನಿಲಗಳು. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ ಆಕ್ಸಿಜನ್ 21% ಇದೆ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ನೈಟ್ರೋಜನ್ 78%, ಇನ್ನು ಇಂಗಾಲ ಡೈಆಕ್ಸೈಡ್ ಇಲ್ಲಿ ನೋಡ್ಬೋದು 0.04 ಇದೆ. ಇನ್ನು ಜಡ ಅನಿಲಗಳು 0.96 ಇದೆ. ಹಾಗಾಗಿ ಇಲ್ಲಿ ಕಡಿಮೆ ಪ್ರಮಾಣದಲ್ಲಿರುವುದು ಯಾವುದು ಅಂದರೆ ಇಂಗಾಲ ಡೈಆಕ್ಸೈಡ್ 0.04 ಇದೆ. ಸೊ ಸಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ನಾಲ್ಕನೇದಾಗಿ ವಾಯುವಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಎಷ್ಟಿದೆ? ಆಗಲೇ ಹೇಳಿದೆ ಮೂರನೇ ಪ್ರಶ್ನೆಯಲ್ಲಿ ಎ ಆಪ್ಷನ್ 21%, ಬಿ ಆಪ್ಷನ್ 0.96, ಇನ್ನು ಸಿ ಆಪ್ಷನ್ 0.04, ಡಿ 78%. ಇಲ್ಲಿ ನೋಡ್ಬೋದು ಕಾರ್ಬನ್ ಡೈಆಕ್ಸೈಡ್ ಎಷ್ಟಿದೆ ಅಂದರೆ ಇಲ್ಲಿ 0.04% ಇದೆ. ಇನ್ನು ಐದನೇ ಪ್ರಶ್ನೆ, ನಾವು ಉಸಿರಾಡಲು ಅವಶ್ಯಕ ಅನಿಲ ಯಾವುದು? ನೋಡ್ಬೋದು ಆಪ್ಷನ್ಸ್ಗಳಲ್ಲಿ ಎ ಆಮ್ಲಜನಕ, ಬಿ ಜಲಜನಕ, ಸಿ ಸಾರಜನಕ, ಡಿ ಇಂಗಾಲದ ಡೈಆಕ್ಸೈಡ್. ಸೊ ಇಲ್ಲಿ ನಾವು ಉಸಿರಾಡಲು ಬಳಸುವಂತಹ ಅನಿಲ ಯಾವುದು ಅಂದರೆ ನೋಡ್ಬೋದು ಆಮ್ಲಜನಕ. So A option. ಇನ್ನು ಆರನೇ ಪ್ರಶ್ನೆ, ವಾಯು ಮಾಲಿನ್ಯಕ್ಕೆ ಇದು ಕಾರಣವಲ್ಲ.
ಅಂದರೆ ಇಲ್ಲಿ ವಾಯು ಮಾಲಿನ್ಯಕ್ಕೆ ಈ ನಾಲ್ಕು ಆಪ್ಷನ್ಸ್ಗಳಲ್ಲಿ ಯಾವುದು ಕಾರಣವಲ್ಲ ನೋಡೋಣ. ಇಲ್ಲಿ ಮೊದಲನೇದಾಗಿ ಎ ರಾಸಾಯನಿಕಗಳು, ಬಿ ವಾಹನಗಳ ಹೊಗೆ, ಸಿ ಕಾರ್ಖಾನೆಗಳಿಂದಾದ ಹೊಗೆ, ಇನ್ನು ಡಿ ಗಿಡ ಮರ ನೆಡುವುದು. ನೋಡ್ಬೋದು, ಇದು ವಾಯು ಮಾಲಿನ್ಯಕ್ಕೆ ಕಾರಣ ಯಾವುದಾಗುವುದಿಲ್ಲ ಅಂದರೆ ನೋಡ್ಬೋದು, ರಾಸಾಯನಿಕಗಳು, ವಾಹನಗಳ ಹೊಗೆ, ಕಾರ್ಖಾನೆಗಳಿಂದಾದ ಹೊಗೆ ಇವೆಲ್ಲವೂ ಕೂಡ ಇವು ವಾಯು ಮಾಲಿನ್ಯಕ್ಕೆ ಕಾರಣವಾಗ್ತವೆ. ಆದರೆ ಇಲ್ಲಿ ಗಿಡ ಮರ ನೆಡುವುದಿದೆಯಲ್ಲ, ಇದು ವಾಯು ಮಾಲಿನ್ಯಕ್ಕೆ ಕಾರಣ ಆಗುವುದಿಲ್ಲ. ಇನ್ನು ಏಳನೇ ಪ್ರಶ್ನೆ, ನೈಟ್ರೋಜನ್ ಎಂದರೆ? ನಾಲ್ಕು ಆಪ್ಷನ್ಸ್ಗಳು ನೋಡ್ಬೋದು ತಾವು. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಎ ಆಮ್ಲಜನಕ, ಬಿ ಇಂಗಾಲ, ಸಿ ಸಾರಜನಕ, ಡಿ ಜಲಜನಕ. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ನೈಟ್ರೋಜನ್ ಎಂದರೆ ಸಾರಜನಕ. ಇನ್ನು ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವಾಯುವಿನಲ್ಲಿ ಹೆಚ್ಚು ಇರುವ ಅನಿಲ? A oxygen, B carbon dioxide, C ಜಡ ಅನಿಲ, ಡಿ ಸಾರಜನಕ. ನೋಡ್ಬೋದು, ವಾಯುವಿನಲ್ಲಿ 78% ಪ್ರಮಾಣದಲ್ಲಿ ಸಾರಜನಕ ಇದೆ, ಅಥವಾ ಅದಕ್ಕೆ ನೈಟ್ರೋಜನ್ ಅಂತ ಕೂಡ ನಾವು ಕರಿತೀವಿ. ಸೊ ಹಾಗಾಗಿ ಡಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ವಾಯುವಿನಲ್ಲಿ ಸಾರಜನಕ ಎಷ್ಟು ಪ್ರಮಾಣದಲ್ಲಿದೆ ನೋಡ್ಬೋದು, ಇಲ್ಲಿ 21% ಹಾಗೂ 78 ಮತ್ತು 0.04 ಹಾಗೂ 0.96. ಇಲ್ಲಿ ನೋಡ್ಬೋದು, ಸಾರಜನಕ 78% ಇದೆ ಅಂದರೆ ಗಾಳಿಯಲ್ಲಿ. ಹಾಗಾಗಿ ಈ ಪಾಠದ ಮೇಲೆ ಕಡ್ಡಾಯವಾಗಿ ನಾನು ಇಲ್ಲೇನು ತಮಗೆ ಕೊಟ್ಟಿದ್ದೀನಿ, ಇವು ಈಗಾಗಲೇ ವಿವಿಧ ಪ್ರವೇಶ ಪರೀಕ್ಷೆಗಳಲ್ಲಿ ಕೂಡ ಕೇಳಲಾಗಿದೆ ಮತ್ತು ಇವು ಕೆಲವೊಂದಿಷ್ಟು ಮಾದರಿಗಳು ಕೂಡ ಇವೆ ಅಂತ ತಮಗೆ ತಿಳಿಸ್ತಾ ಇದ್ದೀನಿ. ಓಕೆ, ಧನ್ಯವಾದಗಳು.